ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ನಾಳೆ ಚುನಾವಣೆ ನಡೆಯಲಿದ್ದು, ಕರ್ತವ್ಯಕ್ಕೆ ನಿಯೋಜನೆಗೊಂಡ ಸಿಬ್ಬಂದಿ ತಮಗೆ ನಿಯೋಜಿಸಿದ ಮತದಾನ ಕೇಂದ್ರಗಳಿಗೆ ತೆರಳಲು ಅಗತ್ಯ ಸಾರಿಗೆ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಮತಯಂತ್ರಗಳನ್ನು ಸಂಗ್ರಹಿಸಿಟ್ಟಿದ್ದ ಸ್ಟ್ರಾಂಗ್ ರೂಂಗಳನ್ನು ಅಧಿಕಾರಿಗಳ ಸಮ್ಮುಖದಲ್ಲಿ ತೆರೆಯಲಾಯಿತು. ಪ್ರತಿ ಮತದಾನ ಕೇಂದ್ರದ ಸಿಬ್ಬಂದಿಗೆ ವಿವಿಪ್ಯಾಟ್, ಕಂಟ್ರೋಲ್ ಯೂನಿಟ್ ಇತ್ಯಾದಿ ಪರಿಕರಗಳನ್ನು ವಿತರಿಸಲಾಯಿತು.
ಸುರೇಶಣ್ಣ, ನಿನ್ ಮುಂದೆ.
ಇದೇ ವೇಳೆ ಚುನಾವಣಾ ಕಾರ್ಯಕ್ಕೆ ನಿಗದಿಪಡಿಸಿದ ಸಿಬ್ಬಂದಿಗೆ ಅಧಿಕಾರಿಗಳು ಅಗತ್ಯ ಸಲಹೆ ಮತ್ತು ಸೂಚನೆಗಳನ್ನು ನೀಡಿದರು. ಸುದ್ದಿಗಾರರೊಂದಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆವಿ ವೆಂಕಟೇಶ್, ಪ್ರತಿ ಮತದಾನ ಕೇಂದ್ರಕ್ಕೆ ಸುಸಜ್ಜಿತ ಭದ್ರತೆ ಕಲ್ಪಿಸಲಾಗಿದೆ. ಮತದಾನ ಕೇಂದ್ರದ ಇನ್ನೂರು ಮೀಟರ್ ಒಳಗೆ ಎಲ್ಲಾ ರೀತಿಯ ಪ್ರಚಾರ ಕಾರ್ಯ ನಿಷೇಧಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಎರಡು ಕಂಪನೀಸ್ ಉಳಿದ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸೀಸ್ಗೆ ಕೊಟ್ಟಿದ್ದೀವಿ. ಸೊ ಎಲ್ಲ ಸೊ ಎಲ್ಲ ಡ್ಯೂಟಿ ಅರೇಂಜ್ ಆಗಿದೆ. ಸೊ ಇಮಿಡಿಯೇಟ್ಲಿ ಸೊ ಏನು ಈಗ ಮಸ್ಟರಿಂಗ್ ಮುಗಿಯುತ್ತೆ, ಅದಾದಮೇಲೆ ಒಂದು ಗಂಟೆ ಆದಮೇಲೆ ಅವರು ಅವರವ್ರ ಪೋಲಿಂಗ್ ಬೂತ್ಸ್ಗೆ ಹೋಗ್ತಾರೆ, ರವಾನ ಆಗ್ತಾರೆ.
ಮೇಲ್
ತುಮಕೂರು ಮಹಾನಗರ ಪಾಲಿಕೆ ಆಯುಕ್ತೆ ಅಶ್ವಿಜ, ಈ ಬಾರಿಯ ಚುನಾವಣಾ ಪ್ರಕ್ರಿಯೆ ವೇಳೆ ಹಲವು ವಿಶೇಷಗಳಿವೆ. ಮೊದಲ ಬಾರಿಗೆ ಮತದಾನ ಮಾಡುವ ಯುವ ಮತದಾರರನ್ನು ಪ್ರೋತ್ಸಾಹಿಸಲು ಸ್ವಯಂ ಸೇವಾ ಸಂಸ್ಥೆಯೊಂದು ಒಂದು ರೂಪಾಯಿಗೆ ಟೀ ವಿತರಿಸಲಿದೆ. ಗರ್ಭಿಣಿಯರು, ಹಿರಿಯ ನಾಗರಿಕರು, ಹಾಲುಣಿಸುವ ತಾಯಂದಿರು ಬಂದು ಮತದಾನ ಮಾಡಲು ಅಗತ್ಯ ಆಟೋ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.
ಯಂಗ್ ವೋಟರ್ಸ್ ತಾವು ಬಂದು ವೋಟ್ ಮಾಡಿರೋ ತೋರಿಸಿದ್ರೆ ಒಂದು ರೂಪಾಯಿಗೆ ಟೀ ಕೊಡ್ತಾ ಇದ್ದಾರೆ. ಅದು ಬಿಟ್ಟು ಬೇರೆಯವರಿಗೆ ಎರಡು ರೂಪಾಯಿಗೆ ಟೀ ಕೊಡ್ತಾ ಇದ್ದಾರೆ. ಅದು ಅದು ಬಿಟ್ಟು ನಾವು ಫಸ್ಟ್ ಟೈಮ್ ವೋಟರ್ಸ್ಗೆ ಫಸ್ಟ್ ಟೈಮ್ ವೋಟರ್ಸ್ಗೆ ಪೋಲಿಂಗ್ ಬೂತ್ಸಲ್ಲಿ ಸಸಿ ನೆಡುವ ಮುಖಾಂತರ ಅದೊಂದು ಏನು green environment, clean environment and for the democracy, it's a drive for democracy ಅಂತ ಮಾಡ್ತಾ ಇದ್ದೀವಿ.